ನಮಸ್ಕಾರ ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು ಎರಡ್ ಸಾವಿರದ ಎಂಟರಲ್ಲಿ ಕಳ್ಳಂಬೆಳ್ಳ ಕ್ಷೇತ್ರ ರದ್ದಾದ ಮೇಲೆ Sira ಕ್ಷೇತ್ರದ ಕಡೆ ಬಂದ ಜಯಚಂದ್ರರವರು ಸತತ ಎರಡು ಬಾರಿ ಗೆದ್ದು ರಾಜ್ಯದ ಪ್ರಭಾವಿ ನಾಯಕರಾಗಿ ಬೆಳೆದದ್ದನ್ನ ನೋಡಿದ್ವಿ. ಮುಂದೆ ಏನಾಗುತ್ತೆ, ಕೊರೋನಾ ಕಾಲದಲ್ಲಿ Sira talluk ಹೇಗಿತ್ತು, ಬನ್ನಿ ನೋಡೋಣ. ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೈದನೇ ವಿಧಾನಸಭೆಗೆ ಚುನಾವಣೆ ಘೋಷಣೆಯಾಗುತ್ತೆ. ಈ ಬಾರಿಯೂ Congress ನಿಂದ ಜಯಚಂದ್ರರವರೇ ಸ್ಪರ್ಧೆ ಮಾಡ್ತಾರೆ. ಸತತ ಎರಡು ಬಾರಿ ಸೋತು ಮತ್ತೆ Jds ಪಕ್ಷದಿಂದ ಸ್ಪರ್ಧೆ ಮಾಡಿದ್ದ ಸತ್ಯನಾರಾಯಣರವರು ಇದು ತಮ್ಮ ಕೊನೆಯ ಚುನಾವಣೆ ಎಂದು ಘೋಷಣೆ ಮಾಡ್ಕೊಳ್ತಾರೆ. ಇತ್ತ BJP ಪಕ್ಷದಿಂದ ಎಸ್ ಆರ್ ಗೌಡ್ರು ಸ್ಪರ್ಧೆ ಮಾಡ್ತಾರೆ. ಪಕ್ಷೇತರ ಅಭ್ಯರ್ಥಿಗಳಾಗಿ ಸಿಎಂ ನಾಗರಾಜ್ ಹಾಗೂ ಚಿದಾನಂದ ಗೌಡ್ರು ಸ್ಪರ್ಧೆ ಮಾಡ್ತಾರೆ. ಸಿರಾದಲ್ಲಿ ಹ್ಯಾಟ್ರಿಕ್ ಗೆಲುವನ್ನು ಪಡೆಯುವ ನಿರೀಕ್ಷೆಯಲ್ಲಿದ್ದ ಜಯಚಂದ್ರರವರಿಗೆ ನಿರಾಸೆ ಆಗುತ್ತೆ. ಚುನಾವಣೆಯಲ್ಲಿ ಬಿ ಸತ್ಯನಾರಾಯಣರವರು ಗೆದ್ದು ಶಾಸಕರಾಗ್ತಾರೆ. ಜಯಚಂದ್ರರವರು ಎರಡನೇ ಸ್ಥಾನ ಪಡ್ಕೊಳ್ತಾರೆ. ಇತ್ತ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ Jds ಪಕ್ಷದಿಂದ ಸುರೇಶ್ ಬಾಬು ಹಾಗೂ BJP ಯಿಂದ ಮಾಧುಸ್ವಾಮಿ ಸ್ಪರ್ಧೆ ಮಾಡ್ತಾರೆ. ಜಯಚಂದ್ರರವರು ತಮ್ಮ ಮಗ ಸಂತೋಷ್ ಜಯಚಂದ್ರರಿಗೆ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ Congress ಟಿಕೆಟ್ ಕೊಡಿಸುವಲ್ಲಿ ಸಫಲರಾಗ್ತಾರೆ. Congress ನಿಂದ ಸಾಸಲು ಸತೀಶ್ ರವರಿಗೆ ಹಾಗೂ BJP ಯಿಂದ ಕಿರಣ್ ಕುಮಾರ್ ಅವರಿಗೆ ಟಿಕೆಟ್ ಕೈ ತಪ್ಪುತ್ತೆ. ಇಲ್ಲೂ ಕೂಡ ಎರಡು ಬಾರಿ ಗೆದ್ದಿದ್ದ ಸುರೇಶ್ ಬಾಬುರವರು ಸೋತು ಹೋಗ್ತಾರೆ. BJP ಪಕ್ಷದಿಂದ ಸ್ಪರ್ಧೆ ಮಾಡಿದ್ದ ಮಾಧುಸ್ವಾಮಿರವರು ಆರಿಸಿ ಬರ್ತಾರೆ. ಈ ಚುನಾವಣೆಯಲ್ಲಿ ಯಾರಿಗೂ ಸಹ ಬಹುಮತ ಬರೋದಿಲ್ಲ. ಫಲಿತಾಂಶ ಬರುತ್ತಿದ್ದಂತೆ Congress ಹಾಗೂ Jds ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆಗೆ ಮುಂದಾಗ್ತಾರೆ. ಆದರೆ ಅಷ್ಟರಲ್ಲಿ ರಾಜ್ಯಪಾಲರು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದ BJP ಪಕ್ಷಕ್ಕೆ ಸರ್ಕಾರ ರಚಿಸಲು ಆಹ್ವಾನ ಕೊಡ್ತಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯನ್ನು ಆಗ್ತಾರೆ. ಆದರೆ ಅವರ ಹತ್ತಿರ ಬಹುಮತ ಇರೋದಿಲ್ಲ. ಬೇರೆ ಪಕ್ಷದ ಶಾಸಕರನ್ನು ಸೆಳೆಯುವ ಪ್ರಯತ್ನ ಮಾಡಲು ಮುಂದಾಗ್ತಾರೆ. ಆದರೆ ಯಾರೂ ಸಿಗೋದಿಲ್ಲ. ಯಾಕಂದ್ರೆ ಎಲ್ಲಾ Congress ಹಾಗೂ Jds ಶಾಸಕರು ಡಿ ಕೆ ಶಿವಕುಮಾರ್ ಸುಪರ್ದಿಯಲ್ಲಿ ರೆಸಾರ್ಟ್ ಸೇರಿರ್ತಾರೆ. ಆಗ ರೆಸಾರ್ಟ್ ಸೇರಿದ್ದವರಲ್ಲಿ ನಮ್ಮ ಸಿರಾದ ಸತ್ಯನಾರಾಯಣ ಸಹ ಇದ್ದರು. BJP ಪಕ್ಷದಿಂದ ಕೋಟಿ ಕೋಟಿ ಹಣದ ಆಫರ್ಗಳು ಬಂದರೂ ಸಹ ಸತ್ಯನಾರಾಯಣರವರು ಒಪ್ಪೋದಿಲ್ಲ. ತಮ್ಮನ್ನು ಬೆಳೆಸಿದ ಪಕ್ಷಕ್ಕೆ ದ್ರೋಹ ಮಾಡದೆ ಕೊನೆ ಕ್ಷಣದವರೆಗೂ ಪಕ್ಷನಿಷ್ಠೆ ಮೆರೀತಾರೆ. ಕೊನೆಗೆ ಬಹುಮತ ಸಾಬೀತುಪಡಿಸಲು ಆಗದೆ ಮೂರೇ ದಿನಕ್ಕೆ ಯಡಿಯೂರಪ್ಪ ಸರ್ಕಾರ ಪತನ ಆಗುತ್ತೆ. ಆಗ Congress ಹಾಗೂ Jds ಸರ್ಕಾರ ರಚಿಸಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ. ಅವರ ಸರ್ಕಾರದಲ್ಲಿ ಸತ್ಯನಾರಾಯಣರವರು ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಸಿರಾದಲ್ಲಿ ವಿಶಾಲವಾದ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕೆ ಸಹ ಕಾರಣರಾಗ್ತಾರೆ. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಘೋಷಣೆ ಆಗುತ್ತೆ. Congress ಹಾಗೂ Jds ಮೈತ್ರಿ ಮಾಡಿಕೊಂಡಿದ್ದರಿಂದ Chitradurga ದಿಂದ Congress ಹಾಗೂ Tumkur ಇನಿಂದ Jds ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾರೆ. Chitradurga ದಲ್ಲಿ Congress ಸಿನ ಬಿ ಎನ್ ಚಂದ್ರಪ್ಪ ಹಾಗೂ BJP ಯ ಎ ನಾರಾಯಣಸ್ವಾಮಿ ಸ್ಪರ್ಧೆ ಮಾಡ್ತಾರೆ. Tumkur ಲ್ಲಿ ಖುದ್ದು ದೇವೇಗೌಡರು ಸ್ಪರ್ಧೆ ಮಾಡ್ತಾರೆ. ಅವರ ವಿರುದ್ಧ ಜಿ ಎಸ್ ಬಸವರಾಜು BJP ಯಿಂದ ಸ್ಪರ್ಧೆ ಮಾಡ್ತಾರೆ. Congress Jds ಮೈತ್ರಿ ಮಾಡಿಕೊಂಡಿದ್ದರೂ ಸಹ ಎರಡೂ ಕಡೆ BJP ಪಕ್ಷವೇ ಗೆಲ್ಲುತ್ತೆ. Chitradurga ದಲ್ಲಿ ನಾರಾಯಣಸ್ವಾಮಿ ಗೆದ್ದು ಸಂಸದರಾದ್ರೆ ಚಂದ್ರಪ್ಪ ಎರಡನೇ ಸ್ಥಾನ ಪಡ್ಕೊಳ್ತಾರೆ. Tumkur ಲ್ಲಿ ಖುದ್ದು ದೇವೇಗೌಡರು ಸಹ ಸೋತು ಹೋಗಿ BJP ಪಕ್ಷದ ಬಸವರಾಜು ಗೆಲ್ತಾರೆ.
ಕೇಂದ್ರದಲ್ಲಿ ಎರಡನೇ ಬಾರಿ ಮತ್ತೆ BJP ಸರ್ಕಾರ ಅಧಿಕಾರಕ್ಕೆ ಬಂದು ನರೇಂದ್ರ ಮೋದಿ ಪ್ರಧಾನಿಯಾಗಿ ಮುಂದುವರಿತಾರೆ. ನಂತರ Congress ಹಾಗೂ Jds ಪಕ್ಷದ ಹದಿನೇಳು ಶಾಸಕರು ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲ ವಾಪಸ್ ಪಡೆದು BJP ಸೇರ್ತಾರೆ. ಆಗ ಕುಮಾರಸ್ವಾಮಿ ಸರ್ಕಾರ ಬಿದ್ದೋಗುತ್ತೆ. ನಂತರ ಯಡಿಯೂರಪ್ಪ ನೇತೃತ್ವದ BJP ಅಧಿಕಾರಕ್ಕೆ ಬರುತ್ತೆ. ಅವರ ಸರ್ಕಾರದಲ್ಲಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಮಾಧುಸ್ವಾಮಿ ಸಣ್ಣ ನೀರಾವರಿ, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಇಲಾಖೆ ಸಚಿವರಾಗಿ ಕೆಲಸ ಮಾಡ್ತಾರೆ. ಆ ಸಮಯದಲ್ಲಿ ಒಕ್ಕರಿಸಿದ್ದೇ Corona ಎಂಬ ಮಹಾಮಾರಿ. ಚೀನಾ ದೇಶದಲ್ಲಿ ಹುಟ್ಟಿದ ಈ Corona ವೈರಸ್ ಭಾರತದಲ್ಲಿ ಮೊದಲು ಬಲಿ ಪಡೆದದ್ದು ಸಹ Karnataka ದಲ್ಲೇ. ಹಜ್ ಯಾತ್ರೆಗೆ ಹೋಗಿ ಬಂದಿದ್ದ ಗುಲ್ಬರ್ಗದ ವೃದ್ಧ ಮಾರ್ಚ್ ಹನ್ನೆರಡರಂದು Corona ವೈರಸ್ಸಿಗೆ ಬಲಿಯಾಗಿದ್ದ. ಆಗ ಜನರಲ್ಲಿ Corona ರೋಗದ ಗಂಭೀರತೆ ಅರ್ಥ ಆಗುತ್ತೆ. ಸರ್ಕಾರದಿಂದ ಮಾಸ್ಕ್ ಧರಿಸುವ, ಅಂತರ ಕಾಯ್ದುಕೊಳ್ಳುವ ನಿಯಮಗಳು ಬಂದರೂ ಸಹ ಅದನ್ನೂ ಮೀರಿ Corona ಹರಡ್ತಾ ಹೋಯಿತು. ಆಗ ಸರ್ಕಾರ ಅನಿವಾರ್ಯವಾಗಿ ಮಾರ್ಚ್ ಇಪ್ಪತ್ನಾಲ್ಕರಂದು ಇಪ್ಪತ್ತೊಂದು ದಿನಗಳ Lockdown ಘೋಷಣೆ ಮಾಡುತ್ತೆ. ಮಾರನೇ ದಿನವೇ ಯುಗಾದಿ ಹಬ್ಬ. ಸಂಭ್ರಮದಲ್ಲಿ ಆಚರಣೆ ಮಾಡುತ್ತಿದ್ದ ಯುಗಾದಿ ಈ ಬಾರಿ ಕಳೆ ಕಳ್ಕೊಂಡಿತ್ತು. ತುರ್ತು ಪರಿಸ್ಥಿತಿ ಬಿಟ್ಟು ಬೇರೆ ಯಾವುದೇ ಕೆಲಸಕ್ಕೂ ಮನೆಯಿಂದ ಹೊರಹೋಗುವಂತೆ ಇರಲಿಲ್ಲ. ನಗರದ ಅಷ್ಟ ದಿಕ್ಕುಗಳಿಗೂ ಪೊಲೀಸರ ಸರ್ಪಗಾವಲು. ಸದಾ ಜನಜಂಗುಳಿ ಇರುತ್ತಿದ್ದ ನಗರದ ಹೃದಯ ಭಾಗದಲ್ಲಿ ಸ್ಮಶಾನ ಮೌನ ಆವರಿಸಿ ಬಿಕೋ ಎನ್ನುತ್ತಿತ್ತು. ಉಳ್ಳವರು ತಿಂದು ಉಂಡು ಆರಾಮಾಗಿದ್ರು, ಇಲ್ಲದವರು ಸರ್ಕಾರದ ಅಕ್ಕಿಗೆ ಕಾಯ್ತಾ ಇದ್ರು. ಏರಿಯಾದಿಂದ ಇನ್ನೊಂದು ಏರಿಯಾಗೆ ಹೋಗೋದಕ್ಕೂ ಸಹ ದೇಶದ ಗಡಿ ದಾಟ್ತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇತ್ತು. ದಿನಸಿ ಹಾಗೂ ಮೆಡಿಕಲ್ ಅಂಗಡಿಗಳ ಮುಂದೆ ಅಂತರ ಕಾಯ್ದು ಚೌಕಗಳಲ್ಲಿ ನಿಂತ್ಕೋಬೇಕಿತ್ತು. ಮಂಗಳವಾರದ ಸಂತೆ ಸಂತೆ ಮೈದಾನದಿಂದ ಬದಲಾಗಿ ಕ್ರೀಡಾಂಗಣಕ್ಕೆ ಹಾಗೂ ಪಟ್ಟನಾಯಕನಹಳ್ಳಿ ರಸ್ತೆಗೆ ಶಿಫ್ಟ್ ಆಯ್ತು. ವಾರಕ್ಕೊಮ್ಮೆ ನಡೀತಿದ್ದ ಸಂತೆ ದಿನ ನಡೆಯೋದಕ್ಕೆ ಶುರುವಾಯ್ತು. ನನ್ನವರು ತನ್ನವರು ಅನ್ನೋದು ಏನೂ ಉಳಿಲಿಲ್ಲ. ಕೆಮ್ಮು ಬಂದರೆ ಸಾಕು Corona ಇರಬಹುದು ಅಂತ ಮೈಲು ದೂರ ಹೋಗ್ತಾ ಇದ್ರು. ಕಾಯಬೇಕಿದ್ದ ಮಂದಿರ ಮಸೀದಿಗಳು ಬಾಗಿಲು ಹಾಕಿದ್ವು. ತೆರೆದಿದ್ದ ದೇವಸ್ಥಾನ ಒಂದೇ, ಅದು ಆಸ್ಪತ್ರೆ. ಹೀಗೆ ಕಾಲ ಕಳೆಯುತ್ತಿದ್ದ Sira ಜನರಿಗೆ ಒಂದು ಆಘಾತ ಕಾದಿತ್ತು. ಅದು ಮಾರ್ಚ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತು. ಎಂದಿನಂತೆ ಬೆಳಿಗ್ಗೆ ಎದ್ದು ಟಿವಿ ಆನ್ ಮಾಡಿ ನೋಡಿದ Sira ಜನರಿಗೆ ಜೀವ ಬಾಯಿಗೆ ಬಂದ ಹಾಗಾಗಿತ್ತು. ಅದು Corona ರೋಗಕ್ಕೆ ಬಲಿಯಾದ Karnataka ದ ಮೂರನೇ ವ್ಯಕ್ತಿಯ ಬಗೆಗಿನ ನ್ಯೂಸ್ ಆಗಿತ್ತು. ಆ ವ್ಯಕ್ತಿ Sira ನಗರದವರೇ ಎಂದು ತಿಳಿದಾಗ ಭಯ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಯಿತು. ದೆಹಲಿಯಲ್ಲಿ ತಬ್ಲಿಗಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೋಗಿದ್ದ ಆ ವ್ಯಕ್ತಿ ಅನಾರೋಗ್ಯದಿಂದ Tumkur ಆಸ್ಪತ್ರೆಗೆ ಸೇರಿ ಅಲ್ಲೇ ಪ್ರಾಣ ಕಳ್ಕೊತಾರೆ. ಅವರನ್ನು Sira ನಗರಕ್ಕೂ ತರೋದಿಲ್ಲ, Tumkur ಲ್ಲೇ ಮಣ್ಣು ಮಾಡ್ತಾರೆ. ಈ ವಿಷಯ ಮುಂದೆ ದೇಶಾದ್ಯಂತ ಚರ್ಚೆಯಾಗುತ್ತೆ. ದೆಹಲಿಯಲ್ಲಿ ಸಮ್ಮೇಳನ ನಡೆಸಿದ ತಬ್ಲಿಗಿಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ದೇಶಾದ್ಯಂತ ವೈರಸ್ ಹರಡಲು ಕಾರಣರಾಗಿದ್ರು. ಅದಕ್ಕೆ ಬಲಿಯಾದ ಮೊದಲ ವ್ಯಕ್ತಿ Sira ನಗರದವರು. ಆಗ Sira ದಲ್ಲಿ Lockdown ಇನ್ನಷ್ಟು ಕಠಿಣ ಆಗುತ್ತೆ. ಯಾರ ಬಾಯಲ್ಲಿ ಕೇಳಿದರೂ lockdown, seal down, quarantine, vaccination, red zone ಅನ್ನುವ ಪದಗಳೇ ಬರ್ತಿದ್ವು. ತಾಲೂಕಿನ ಗ್ರಾಮ ಗ್ರಾಮಗಳಲ್ಲಿಯೂ ರಸ್ತೆಗಳನ್ನು ಅಗೆದು ಬೇಲಿ ಹಾಕಿ ಗ್ರಾಮಗಳಿಗೆ ಬೇರೆ ಜನರನ್ನು ಬಿಟ್ಟುಕೊಳ್ತಾ ಇರಲಿಲ್ಲ. ಮುಂದೆ ಸಾವು ನೋವುಗಳು ಹೆಚ್ಚಾಗ್ತಾನೆ ಹೋಯ್ತು. Corona ಬಂದು ಸತ್ತ ಹಲವರಿಗೆ ಅವರ ಕುಟುಂಬಗಳು ಅಂತ್ಯ ಸಂಸ್ಕಾರ ಮಾಡೋದಕ್ಕೂ ಸಹ ಹಿಂದೇಟು ಹಾಕ್ತಾ ಇದ್ರು. ಆಗ Corona ವಾರಿಯರ್ಸ್ಗಳು ಸ್ವಯಂ ಪ್ರೇರಿತರಾಗಿ ಬಂದು ಅಂತಹ ಅನಾಥ ಶವಗಳನ್ನು ಅಂತ್ಯಕ್ರಿಯೆ ಮಾಡ್ತಾ ಇದ್ರು. ಇನ್ನಷ್ಟು ಜನ ಊಟವನ್ನು ಪಾಕೆಟ್ಗಳಲ್ಲಿ ತಂದು ನಿರ್ಗತಿಕರಿಗೆ, ಭಿಕ್ಷುಕರಿಗೆ, ಬಡವರಿಗೆ ಹಂಚುವಂತಹ ಪುಣ್ಯದ ಕೆಲಸ ಮಾಡ್ತಾ ಇದ್ರು. ಚರ್ಚ್, ಮಂದಿರ, ಮಸೀದಿಗಳಲ್ಲಿ ದೂರ ನಿಲ್ಲುತ್ತಿದ್ದ ಜನ ಅನ್ನಕ್ಕಾಗಿ ಮುಗಿ ಬೀಳ್ತಾ ಇದ್ರು. ತುತ್ತು ಅನ್ನ ಸಿಕ್ಕರೆ ಸಾಕು, ಇವತ್ತಿನ ದಿನ ಮುಗಿಯುತ್ತೆ ಅನ್ನುವ ಪರಿಸ್ಥಿತಿ ಹಾಗಿತ್ತು.
ಅದಕ್ಕೆ ಯಾರೋ ಮಹಾತ್ಮರು ಹೇಳಿರೋದು, ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ ಅಂತ. ಹಸಿವು ಎಂಬ ರೋಗದ ಮುಂದೆ ಕೊರೋನಾ ನೂರು ಪಾಲು ಚಿಕ್ಕದು. ಏಪ್ರಿಲ್ ಹದಿನಾಲ್ಕು ಬಂತು. Lockdown ಮುಗಿಯುತ್ತೆ ಎಂದು ಜನರು ಖುಷಿಯಿಂದ ಇದ್ರು. ಆದರೆ ಮತ್ತೆ Lockdown ವಿಸ್ತಾರ ಮಾಡಲಾಗುತ್ತೆ. ಸರಿಸುಮಾರು ಎರಡು ತಿಂಗಳ ಕಾಲ Lockdown ಮುಂದುವರಿಯುತ್ತೆ. ಹೀಗೆ ಸಾವು ನೋವು ನೋಡ್ತಾ ನೋಡ್ತಾ ಜನಕ್ಕೆ ಅಭ್ಯಾಸ ಆಗಿ ಹೋಯಿತು. ಕೊರೋನಾ ಜೊತೆ ಜೊತೆಗೇನೆ ಬದುಕೋದನ್ನ ಕಲ್ತ್ಕೊಂಡ್ರು. ಪ್ರತಿ ವರ್ಷ ಈದ್ಗಾ ಮೈದಾನಕ್ಕೆ ಹೋಗಿ ರಂಜಾನ್ ನಮಾಜ್ ಮಾಡುತ್ತಿದ್ದ Sira ಜನರು ಬಹುಶಃ ಮೊದಲ ಬಾರಿ ಅನ್ಸುತ್ತೆ ಮನೆಯ ಛಾವಣಿಗಳ ಮೇಲೆ ನಿಂತು ನಮಾಜ್ ಮಾಡಿ ರಂಜಾನ್ ಮುಗಿಸಿದರು. ಅಷ್ಟೊತ್ತಿಗೆ ಕೊರೋನಾ ಮೊದಲ Lockdown ಸಹ ಮುಗ್ದಿತ್ತು. ಆದರೆ ಅಷ್ಟಕ್ಕೆ ಮುಗಿಯೋದಿಲ್ಲ, ಮತ್ತೊಮ್ಮೆ Lockdown ಮಾಡುವ ಪ್ರಸಂಗ ಬರುತ್ತೆ. ಆ Lockdown ಹೇಗಿತ್ತು, BJP ಪಕ್ಷ ಮೊದಲ ಬಾರಿ ಸಿರಾದಲ್ಲಿ ಅಧಿಕಾರಕ್ಕೆ ಬಂದದ್ದು ಹೇಗೆ, ಮುಂದಿನ ಭಾಗದಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.